ಕಾಳಿದಾಸ ಈ ಪ್ರಸಂಗವನ್ನು ತೆಗೆದುಕೊಂಡು ಎಷ್ಟು ಸೊಗಸಾಗಿ ಇದನ್ನು ಟ್ವಿಸ್ಟ್ ಕೊಡ್ತಾನೆ ಅಂತಂದರೆ, ಆ ಕಣ್ವಾಶ್ರಮದಲ್ಲಿ ಶಕುಂತಲೆ ಒಬ್ಬಳೇ ಇರೋದಿಲ್ಲ, ಅವಳ ಜೊತೆ ಇನ್ನಿಬ್ಬರು ಕ್ಯಾರೆಕ್ಟರ್ಸು ಪ್ರಿಯಂವದ, ಶಕುಂತಲ, ಅವರೆಲ್ಲ ನೋಡ್ಕೊಳಕ್ಕೆ ಹೆಣ್ಮಕ್ಳನ್ನ ಒಬ್ಳು ವಾರ್ಡನ್ ಥರ ಗೌತಮಿ ಅಂತ ಹಿರಿಯ ಹೆಂಗಸಿರ್ತಾಳೆ, ಅಲ್ಲಿಗೆ ಶಾಂಗರವ ಇತ್ಯಾದಿ ಬ್ರಹ್ಮಚಾರಿಗಳಿರ್ತಾರೆ.
ಆಹಾ. ಆ ಹಾ ಹಾ ಹಾ. ಓಕೆ. ಹಾ.
ಅದೇನೇನೋ ಪ್ರಸಂಗ, ಅಲ್ಲಿ ದುಂಬಿ ಮಾಲತಿ ಇದು ಅಲ್ಲಿ ಹೋಗಿ ಇವಳು ನೀರು ಹಾಕೋದು, ಈ ದುಷ್ಯಂತ ಬರೋದು ನೋಡೋದು, ಆಹಾ ಆ ದುಂಬಿ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ, ಮುಖ ಹತ್ರ ಬರುತ್ತೆ, ಕಿವಿ ಹತ್ರ ಹೋಗಿ ಏನೋ ಗುಟ್ಟು ಹೇಳ್ತಾ ಇದೆ, ತುಟಿ ಹತ್ರ ಹೋಗಿ ಮುಟ್ತಾ, ಅಯ್ಯೋ ತತ್ವಾನ್ವೇಷಾನ್ ವಯಮಿಹ ಹತಃ ಮಧುಕರ ತ್ವಂ ಮಧುಕರ ತ್ವಂ ಖಲು ಕೃತಿ.
ಆಹಾ. ಆಹಾ.
ಅಯ್ಯೋ ಇವಳು ಯಾರಪ್ಪ ಅಂತ ಯೋಚನೆ ಮಾಡ್ಕೊಂಡು ಸಾಯ್ತಾ ಇದ್ದೀನಿ ನಾನು, ನೀನು ಹತ್ರ ಹೋಗ್ಬಿಟ್ಟು ಕಿವಿ ಹತ್ರ ಗುಟ್ಟು ಹೇಳ್ಬಿಟ್ಟೆ, ತುಟಿಯನ್ನು ಚುಂಬಿಸ್ಬಿಟ್ಟೆ.
ಹ್ಮ್ ಹ್ಮ್. ಆಹಾ.
ಇದೆಲ್ಲ ಕಾಳಿದಾಸನ ಕಲ್ಪನೆ. ಅಂದರೆ ಆ ಶೃಂಗಾರವನ್ನು ಎಷ್ಟು ಚೆನ್ನಾಗಿ ಬೆಳೆಸ್ತಾನೆ.
ಆಹಾ. ಕರೆಕ್ಟ್.
ಇದು ರಸಾಸ್ವಾದಕ್ಕಾಗಿ, ಅಂದರೆ ಮೂಲ ಕಥೆಗೆ ಧಕ್ಕೆ ಬರೋದಿಲ್ಲ, ಆದರೆ ಅದಕ್ಕೆ ಪೂರಕವಾದಂಥ ರಸಗಳನ್ನು ನಿರ್ಮಿಸುವಂಥದ್ದು.
ಆಹಾ. ಹ್ಮ್. ಹ್ಮ್.
ಹಾಗೆ ಈಗ ನಾವು ಒಳ್ಳೆ ಅಡುಗೆ ಮಾಡಿರ್ತೀನಿ ಮನೇಲಿ, ಪ್ರತಿದಿನ ಅದೇ ಮಾಮೂಲಿ ಪಾತ್ರೆ ಇಟ್ಕೊಂಡು ಊಟ ಮಾಡ್ಕೊಂಡು ಮುಗಿಸ್ತೀವಿ.
ಹ್ಮ್. ಹಾ.
ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ, ಈಗ ಮುಮ್ತಾಜ್ ಬಂದರೆ ನಮ್ಮ ಮನೆಗೆ, ನಾನು ಹಳೆ ಪಾತ್ರೆನ ಅಡುಗೆ ಅದರಲ್ಲೇ ಮಾಡ್ತೀನಿ, ಆದರೆ ಆಮೇಲೆ ಸ್ವಲ್ಪ ನೋಡಿಬಿಟ್ಟು ಹೊಸ ಪಾತ್ರೆ ತೆಗೆದ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಆ ಪಾತ್ರೆನ ಇಟ್ಟು ಸ್ವಲ್ಪ ಚೆನ್ನಾಗಿ ಮಾಡಿ ಚೆಂದ ಮಾಡಿ ಅಲ್ವಾ. ಹಾಗೆ ಅದು ಬಡಿಸುವ ರೀತಿ ಇದೆಯಲ್ಲ, ಹೀಗೆ ಕಾವ್ಯ ಅಂತನ್ನೋದು ಇರೋದೇ ಕ್ರಿಯೇಟಿವಿಟಿಗಾಗಿ.
ಕರೆಕ್ಟ್. ಹ್ಮ್. ಹ್ಮ್.
ಈ ಕ್ರಿಯೇಟಿವಿಟಿ ಏನಿದೆ ಇದನ್ನು ತುಂಬ ಪ್ರೋತ್ಸಾಹಿಸುತ್ತೆ ಸನಾತನ ಸಂಸ್ಕೃತಿ.
ಹ್ಮ್.
ಇದು ಬೌದ್ಧರಲ್ಲಿ, ಜೈನರಲ್ಲಿ, ಹಿಂದೂ ಧರ್ಮದ ಯಾವುದೇ ನಮ್ಮ ವೈದಿಕ ಇದೆಲ್ಲದರಲ್ಲೂ ಕೂಡ ಈ ಒಂದು ಸರ್ಜನಶೀಲತೆಗೆ ಅವಕಾಶ ಇದೆ, ಇರಬೇಕು.
ಹ್ಮ್. ಹೌದು.
ಇಲ್ಲದರೆ ಕಲೆಗಳು ಬೆಳೆಯಲ್ಲ, ಸಾಹಿತ್ಯ ಬೆಳೆಯಲ್ಲ. ಕಟ್ಟು ಹಾಕಿ ಸಫಕೇಟ್ ಮಾಡಿಬಿಟ್ರೆ ಏನೂ ಬೆಳೆಯಲ್ಲ.
ಹ್ಮ್. ಹ್ಮ್.
ಆ ಸಫಕೇಟ್ ಆಗಬಾರ್ದು, ಮನುಷ್ಯನ ಒಂದು ಎಕ್ಸ್ಪ್ರೆಷನ್ ವಿಕಾಸವಾಗಬೇಕು ಅಂತ ಹೇಳಿ ಈ ಕಾವ್ಯಕ್ಕೆ ಅವಕಾಶ ಕೊಟ್ಟರು.
ಹ್ಮ್.
ಹೀಗಾಗಿ ಮೂಲ ವಾಲ್ಮೀಕಿ ರಾಮಾಯಣದಿಂದ ಸ್ಫೂರ್ತಿ ಪಡೆದು, ಕಥೆಯನ್ನು ಪಡೆದು, ಪ್ರಸಂಗಗಳನ್ನು ತೆಗೆದುಕೊಂಡು ಅದಕ್ಕೆ ಉಪ್ಪು ಹುಳಿ ಖಾರ ಹಾಕಿ ಬೆಳೆದಂಥ ಕಾವ್ಯಗಳು, ಪ್ರಕಾರಗಳು, ಸಂಗೀತಗಳು, ನೃತ್ಯಗಳು ಅದೆಷ್ಟು.
ಹ್ಮ್.
ರಾಮ ಹುಟ್ಟದ ಇಡೀ ಅಯೋಧ್ಯೆಯಲ್ಲೆಲ್ಲರೂ ಸೆಲೆಬ್ರೇಟ್ ಮಾಡಿದ್ರು ಅಂತ ಒಂದಿಷ್ಟು ವರ್ಣನೆ ರಾ ವಾಲ್ಮೀಕಿ ರಾಮಾಯಣದಲ್ಲಿದೆ.
ಹಾ.
ಅದನ್ನು ತಗೊಂಡು ಎಷ್ಟು ಜಾನಪದ ಹಾಡುಗಳು ಹುಟ್ಟಿವೆ ಅಂದರೆ, ರಾಮ ಹುಟ್ಟಿದಾಗ ದಶರಥ ಏನೇನು ಅಡುಗೆ ಮಾಡಿ ಬಡಿಸ್ತಾ, ಪುಳಿಯೋಗರೆ ಬಡಿಸ್ತಾ, ಪಾಯಸ ಬಡಿಸ್ತಾ ಕೋಸು.
ಓ.
ಅವರು ನಾರ್ತ್ ಇಂಡಿಯನ್ಸು, ನಮ್ಗೆ ಪುಳಿಯೋಗರೆ ನಮ್ಮ ಪಾಯಸ ಹಾಕಿರ್ಲಿಕ್ಕಿಲ್ಲ, ಅವ್ರು ಬೇರೆ ಏನೋ ಹಾಕಿರ್ಬೋದು, ಆ ಕಾಲದಲ್ಲಿ ಏನಿತ್ತು ಅದು.
<laughs> ಹಾ.
ಆದರೆ ನಮಗೆ ನಮ್ಮವನು ರಾಮ ಅಲ್ವಾ.
ಹಾ. ಕರೆಕ್ಟ್. ಹೌದು.
ಕನ್ನ ಇವಾಗ ಹನುಮಂತ ನಮ್ಮ ವೀರ ಕನ್ನಡಿಗ, ಹನುಮಂತನ ಕಾಲದಲ್ಲಿ ಕನ್ನಡ ಹುಟ್ಟಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗೆ ಅವನು ವೀರ ಕನ್ನಡಿಗ ಅಂದರೆ ನಮಗೆ ಒಂದು ಆತ್ಮೀಯತೆ ಬರುತ್ತೆ.
ಹಾ. ಕರೆಕ್ಟ್ ಕರೆಕ್ಟ್.
ಸೊ ನೋ ಪ್ರಾಬ್ಲಮ್, ಯಾರು ನಮ್ಮನ್ನು ತಪ್ಪು ಅಂತ ಯಾವ ಜಗದ್ಗುರುಗಳು ಹೇಳಲ್ಲ, ಯಾರೂ ಕೇಸ್ ಹಾಕಲ್ಲ.
ಹ್ಮ್ ಹ್ಮ್
ಜನ ಈ ರಾಮನನ್ನು, ಈ ಸೀತೆಯನ್ನು, ಈ ಹನುಮಂತನನ್ನು ಹೃದಯಕ್ಕೆ ತೆಗೆದುಕೊಂಡು ಅದರ ಸುತ್ತ ತಮ್ಮ ಪ್ರೇಮವನ್ನು ಸುರಿಸಿದ್ದಾರೆ.
ಹ್ಮ್
ಕೋದಂಡರಾಮ ಹಿಂಗೆ ಬಿಲ್ಲಿಟ್ಕೊಂಡು ಹಿಂಗೆ ನಿಂತಿರ್ತಿದ್ನ ರಾಮ, ಗೊತ್ತಿಲ್ಲ. ಅವನು ಹೊರೆ ಹೊರೆ ಆಯುಧ ಇಟ್ಕೊಂಡು ಓಡಾಡ್ತಿದ್ದ, ಕತ್ತಿ ಇತ್ತು, ಇನ್ನೇನೇನೋ ಇತ್ತು.
ಹಾಂ
ಆದರೆ ನಮಗೆ ರವಿ ರವಿವರ್ಮ ರಚಿಸಿರುವಂಥ ಕೋದಂಡರಾಮನೇ ಬೇಕು. ನಮ್ಮ ಕ ಶಿಲ್ಪಗಳಲ್ಲಿ, ಕಾವ್ಯಗಳಲ್ಲಿ, ನಮ್ಮ ಚಿತ್ರಗಳಲ್ಲಿ ಹೆಚ್ಚಾಗಿ ಧನುರ್ಧಾರಿಯಾಗಿ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಹನುಮಂತ ಗದೆ ಇಟ್ಕೊಂಡಿದ್ದ ಯಾವಾಗಲೂ ಅಂತ ನಾನಂತೂ ನೋಡಿಲ್ಲ ವಾಲ್ಮೀಕಿ ರಾಮಾಯಣದಲ್ಲಿ ಜಾಸ್ತಿ.
ಹಾಂ ಹಾಂ ಹಾಂ
ಎಲ್ಲೂ ಅವನು ತುಂಬ ಬಲಶಾಲಿ ಅಂತ ಗೊತ್ತು, ಆದರೆ ಗದೆ ಇಲ್ಲದೆ ಇವತ್ತು ಹನುಮಂತನ ತೋರ್ಸೋಕೆ ನನಗೂ ಕಷ್ಟ.
ಹ್ಮ್ ಹೌದು, ಕರೆಕ್ಟ್.
ಅಂದರೆ ಜಾನಪದೀಯ ಸಂಸ್ಕೃತಿ ಹೇಗೆ ಅಂದರೆ ಶುಗರ್ ಕೋಟಿಂಗ್ ಥರ ಈ ಕಾವ್ಯ ಸಂಸ್ಕೃತಿ.
ಆಹಾ ಹಾಂ
ಹೀಗೆ ಮೂಲ ರಾಮಾಯಣ ಕಥೆಗೆ ತೆಲುಗುನಲ್ಲಿ, ಕನ್ನಡದಲ್ಲಿ, ತಮಿಳಲ್ಲಿ, ಹಿಂದಿನಲ್ಲಿ, ಹಿಂದಿನಲ್ಲೂ ಬೇರೆ ಬೇರೆ ಹಿಂದಿಗಳಿವೆ. ಬ್ರಜ ಭಾಷೆ ಇರ್ಬೋದು, ಕಾಶ್ಮೀರದಲ್ಲಿ ಇದು ಕಾಶಿನಲ್ಲಿದ್ದಂಥ ಅವಧಿ, ಆ ಕಡೆ ಆ ಕಡೆ ಕಾಶಿ ಕಾಶಿಯ ಭಾಷೆ, ನಮ್ಮ ತುಳಸಿದಾಸರು ಬರೀತಾರಲ್ಲ ಆ ಕಡೆ ಭಾಷೆ, ಸಿಂಧವಿ ಭಾಷೆ ಇರ್ಬೋದು, ಗುಜರಾತಿ, ಎಲ್ಲ ಭಾಷೆಗಳಲ್ಲೂ ರಾಮಾಯಣ ಬಂದಿದೆ.
ಹ್ಮ್ ಹ್ಮ್
ಮೊನ್ನೆ ಮೊನ್ನೆ ಕೂಡ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ರಾಮಾಯಣ ದರ್ಶನ ಬರೆದಿದ್ದಾರೆ, ವೀರಪ್ಪ ಮೊಯ್ಲಿಯವರು ಬರೆದಿದ್ದಾರೆ.
ಹ್ಮ್ ಹ್ಮ್
ನಾನೂ ಬರಿಬೋದು, ನೀವೂ ಬರಿಬೋದು, ಯಾರು ಬೇಕಾದ್ರೂ ಬರಿಬೋದು. ಔಚಿತ್ಯಕ್ಕೆ ತೊಂದರೆ ಆಗದಂತೆ ಚೆನ್ನಾಗಿ ಬರೆದ್ರೆ ಅದು ಹಾಡಾಗ್ಬೋದು ಅಥವಾ ಕಥೆ ಆಗ್ಬೋದು, ನಾಟಕ ಆಗ್ಬೋದು, ದೊಡ್ಡ ಮಹಾಕಾವ್ಯ ಆಗ್ಬೋದು. ನಮ್ಮ ನಮ್ಮ ಯೋಗ್ಯತೆ, ನಮ್ಮ ನಮ್ಮ ಪ್ರತಿಭೆಯಂತೆ ಎಲ್ಲವೂ ಸ್ವೀಕಾರಿವೆ. ಯಾವುದಿಷ್ಟವೋ ಅದನ್ನು ಜನ ಸ್ವೀಕರಿಸ್ತಾರೆ.
ಹೌದು.
ಈಗ ಒಂದು ಹಾಡಿದೆ ನಮ್ಮ ದಾಸರದು, ಅಂಗಳದೊಳು ರಾಮನಾಡಿದ ಚಂದ್ರ ಬೇಕೆಂದು ತಾ ಹಠ ಮಾಡಿದ ಅಂತ.
ಆ
ಪುಟ್ಟ ರಾಮ ಊಟ ಮಾಡುವಾಗ ಚಂದಮಾಮ ತೋರಿಸ್ತಾನೆ, ಆ ಚಂದ್ರ ಬೇಕು ಅಂತ ಗಲಾಟೆ ಮಾಡಿದ್ನಂತೆ.
ಬೇ
ಅದೇನು ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ.
ಹಾಂ
ಆವಾಗ ಏನು ಮಾಡೋದು, ಅವನು ಅಳ್ ಹಠ ಬೇಕೇ ಬೇಕು ಅಂತ. ಆಗ ಸುಮಂತ್ರ ಮಂತ್ರಿ ಮಂತ್ರಿ ಎಲ್ಲ ಬಂದರು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ.
ಹ್ಮ್ ಹಾಂ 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 ಸಾಲ್ವ್ ಮಾಡೋಕ್ಕೆ, ಓಕೆ.
ಕವಿ ನೋಡಿ ರಾಜನ್ನ ಮಂತ್ರಿಮಂಡಲವೆಲ್ಲ ಕರ್ಕೊಂಬಂದ್ಬಿಟ್ರು ಪುಟ್ಟು ಬೇಬಿ ರಾಮನ್ಗೆ ಬಂದ ಆಸೆಯನ್ನು ಪೂರೈಸೋದಕ್ಕೆ.
ಹಾಂ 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 ಆ ಹಾಂ ಹಾಂ ಹಾಂ
ಆಗ ಒಂದು ಕನ್ನಡಿ ತೋರಿಸ್ತಾರೆ, ಆ ಚಂದ್ರ ಸಿಕ್ಬಿಟ್ಟ ಅಂತ ಮಗು ಖುಷಿ ಪಡ್ತಾರೆ. ಅದೊಂದು ಹಾಡು.
ಓಹೋ ಹೋ ಹಾಂ ಹಾಂ
ಪುರಂದರದಾಸರು ಹುಟ್ಟಿದ್ದು ಯಾವಾಗ, ನಾವಿರೋದು ಯಾವಾಗ, ನೂರಾರು ವರ್ಷ ಆದರೂ ಆ ಹಾಡಿನ ಜನಪ್ರಿಯತೆ ಕಡಿಮೆ ಆಗಿಲ್ಲ.
ಹ್ಮ್ ಕರೆಕ್ಟ್.
ಆ ಬಿಲ್ಲಿನ ಹಬ್ಬಕ್ಕೆ krishna ಹೋಗೋದು, ಬಿಲ್ಲೆತ್ತೋದು ಅದೆಲ್ಲ ಬರುತ್ತೆ ಭಾಗವತದಲ್ಲಿ.
ಹಾಂ ಹಾಂ
ಅದಕ್ಕೊಂದು ಹಾಡಿದೆ, ತಾರಮ್ಮಯ್ಯ ರಘುಕುಲ ಯದುಕುಲ ವಾರಿಧಿ ಚಂದ್ರಮಣ.
ಹಾಂ ಹಾಂ
ಆ ಹಾಡು ಎಷ್ಟು ಇವತ್ತು ಎಳೆ ಮಕ್ಕಳಿಗೆ ತಾರಮ್ಮಯ್ಯ ತಾರಮ್ಮಯ್ಯ ಅಂತ ಬಳೆ ಹಾಕ್ಬಿಟ್ಟು ಹಿಂಗೆ ಮಾಡಿಸ್ತಾ ಇರ್ತೀವಿ, ಮಕ್ಳು ಹಿಂಗೆ ಮಾಡ್ತಾ ಇರ್ತಾರೆ.
ಓ ಹಾಂ ಹಾಂ
ಆ ತಾರಮ್ಮಯ್ಯ ಹಾಡಿಗೂ ಹೀಗೆ ಕೈ ಮಾಡೋಕ್ಕೂ ಸಂಬಂಧ ಇಲ್ಲ, ಆದರೆ ನಾವು ಸಂಬಂಧ ಕಲ್ಪಿಸ್ಕೊಳ್ತೀವಿ.
ಹಾಂ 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 ಹಾಂ
ಇದು ಭಾರತೀಯ ಸಂಸ್ಕೃತಿಯ ಸ್ವಾರಸ್ಯ.
ಹ್ಮ್ ಹ್ಮ್
ಮೂಲ ಹಾಗೆ ಇರಬೇಕು, ಮೂಲವನ್ನು ಓದಲೇಬೇಕು ನಾವು.
ಹ್ಮ್
ಮೂಲ ವಾಲ್ಮೀಕಿ ರಾಮಾಯಣವನ್ನು ಬಿಡಬಾರ್ದು. ಅದನ್ನು ತಿಳ್ಕೊಂಬಿಟ್ಟು ಇದೇ ಮೂಲ ಕಥೆ, ಇದೇ ಇತಿಹಾಸ ಸಿದ್ಧವಾದದ್ದು, ಇಲ್ಲಿರೋದೇ ಸತ್ಯಕಥೆ ಅಂತ ತಿಳ್ಕೊಂಬಿಡ್ಬೇಕು.
ಹ್ಮ್ ಹ್ಮ್
ಅದು ವಿಮರ್ಶೆಗೆ, ವಿಶ್ಲೇಷಣೆಗೆ, ಧ್ಯಾನಕ್ಕೆ, ಧ್ಯೇಯಕ್ಕೆ, ಆದರ್ಶ ಗ್ರಹಣಕ್ಕೆ, ಶಾಸ್ತ್ರ ಚಿಂತನೆಗೆ, ಧರ್ಮಾರ್ಥ ಕಾಮ ಮೋಕ್ಷಗಳ ಸಂದೇಶಕ್ಕೆ ಅದು ಬೇಕು. ಇನ್ನು ಮಿಕ್ಕಿದ ರಾಮಾಯಣಗಳಿಂದ ಅದೆಲ್ಲ ಕಾವ್ಯಾಸ್ವಾದಕ್ಕೆ.
ಹ್ಮ್ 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 ಹ್ಮ್.
ಮಿಕ್ಕಿದ ರಾಮಾಯಣಗಳಲ್ಲೂ ಸಾಕಷ್ಟು ಶಾಸ್ತ್ರಾಂಶಗಳು ಬರುತ್ತೆ. ಈಗ ನೀವು ಕಾಳಿದಾಸನ್ ತೆಗೆದುಕೊಂಡ್ರೆ ಅವನು ತುಂಬ ಅದ್ಭುತವಾದ ರೀತಿಯಲ್ಲಿ ಧರ್ಮಾರ್ಥ ಕಾಮ ಮೋಕ್ಷಗಳ ಸಮೀಕ್ಷೆ ಮಾಡ್ತಾನೆ.
ಹ್ಮ್.
ರಘುವಂಶದ ರಾಜಂದ್ರ ಹೆಂಗಿದ್ರು ಅಂತ ಹೇಳುವಾಗ ತ್ಯಾಗಾಯ ಸಮೃತಾರ್ಥಾನಾಂ ಸತ್ಯಾಯ ಮಿತಭಾಷೆ. ತ್ಯಾಗಕ್ಕಾಗಿ ಅವರು ಅಂದರೆ ದಾನ ಕೊಡೋದಕ್ಕಾಗಿ ಅರ್ಥ ಸಂಚಯ ಮಾಡ್ತಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸತ್ಯಾಯ ಮಿತ ಭಾಷೆ ಅಂದರೆ ನಾವು ತುಂಬ ಮಾತಾಡಿದಾಗ ಎಲ್ಲಿ ಸುಳ್ಳು ಹೇಳ್ಬಿಡ್ತೀವೋ, ಉತ್ಪ್ರೇಕ್ಷೆ ಮಾಡಿಬಿಡ್ತೀವೋ, ನನ್ನ ಬಾಯಲ್ಲಿ ಏನೋ ಒಂದು ಸಲ್ಲದು ಬಂದ್ಬಿಡ್ಬೋದು ಅಂತ ತುಂಬ ಕಡಿಮೆ ಮಾತಾಡ್ತಿದ್ರಂತೆ.
ಆ ಹಾ. ಹಾ ಹಾ.
ಎಷ್ಟು ಚೆನ್ನಾಗಿದೆ.
ಓಹೋ ಹೋ ಹೋ.
ಯೋಗಾಯ ಯೋಗೇನ ಅಂತೆ ತನುತ್ಯಜ, ಕೊನೆಯಲ್ಲಿ ಯೋಗದಿಂದಲೇ ದೇಹತ್ಯಾಗ ಮಾಡಿದ್ರು.
ಹ್ಮ್ ಹ್ಮ್.
ಅಂದರೆ ಎಲ್ಲರೂ ರಾಜಂದ್ರಾಗಿದ್ದರು, ಭೋಗದಲ್ಲೇ ಮುಳುಗದೆ ಯೋಗದಿಂದ ಸಿದ್ಧಿ ಪಡೆದ್ರು.
ಹ್ಮ್.
ಇದೆಲ್ಲ ಹೇಳುವಾಗ ಒಂದೊಂದು ಅರ್ಧರ್ಧ ವಾಕ್ಯ ಶ್ಲೋಕಾರ್ಧದಲ್ಲಿ ನಮಗೆ ಎಷ್ಟು ಅಂದರೆ ಹೆಂಗಿರ್ಬೋದು ಒಬ್ಬ ಆದರ್ಶ ರಾಜ ಅನ್ನೋ ಕಲ್ಪನೆ ಕೊಡ್ತಾನೆ ಆ ಅವರ ಒಂದು ಸಂಭಾಷಣೆಯಲ್ಲಿ.
ಹ್ಮ್. ಹ್ಮ್.
ಇಂಥ ದಾರ್ಶನಿಕ ಕವಿಗಳು ಇದ್ದಾರೆ, ತುಂಬ ಸಾಮಾನ್ಯ ಕವಿಗಳು.
ಹ್ಮ್. ಹ್ಮ್.
ರಾಮ ಹಳದಿ ಬಟ್ಟೆನೇ ಹಾಕ್ಕೊಂಡಿದ್ದ, ರಾಮ ಹಳದಿನೇ ಹಾಕ್ಕೊಳ್ತಿದ್ದ, ಯಾವಾಗಲೂ ಪೀತಾಂಬರಿ ಅವನು. ನೀವು ಯಾವುದೇ ಚಿತ್ರ ನೋಡಿ ರಾಮನಿಗೆ ಕಲರ್ ಕಲರ್ ಪಂಚೆ ಉಡ್ಸೋದು ಕಡಿಮೆ, ಯಾವಾಗಲೂ ಎಲ್ಲೋ ಪಂಚೆನೇ.
ಆ ಕರೆಕ್ಟ್.
ಯಾಕೆ ಅವನು ಬೇರೆ ಹಾಕ್ಕೊಳ್ತಿರ್ಲಿಲ್ವಾ?
ಆ ಹಾ.
ನಮಗೊಂದು ಪೀತಾಂಬರಧಾರಿ.
ಓಕೆ ಓಕೆ ಓಕೆ. ಆ ಹಾ.
ಹೀಗೆ ಈ ಒಂದು ಸಂತೋಷ. ಮತ್ತು ಸೀತೆನ ಸಾಮಾನ್ಯವಾಗಿ ಪಿಂಕಲ್ಲೋ ವೈಲೆಟಲ್ಲೋ ಪಿಂಕ್ ರೆಡ್ ಶೇಡ್ಸಲ್ಲಿ ತೋರಿಸ್ತಾರೆ.
ಆ ಹೌದು ಹೌದು.
ಇದು ನಮ್ಮ ಸಂತೋಷಕ್ಕಾಗಿ.
ಆ.
ಈ ಕಾವ್ಯತ್ವವನ್ನು ಅಪ್ರಿಷಿಯೇಟ್ ಮಾಡಬೇಕು, ಆಸ್ವಾದಿಸಬೇಕು, ಸಂತೋಷ ಪಡಬೇಕು.
ಹ್ಮ್. ಹ್ಮ್.
ಆದರೆ ಮೂಲಕ್ಕೆ ಬಂದಾಗ ಮೂಲಕತೆಯನ್ನು ಹಿಡ್ಕೋಬೇಕು.
ಹ್ಮ್.
ನಮಗಿದು ಗೊತ್ತಿಲ್ಲದೆ ಹೋದರೆ ಏನಾಗುತ್ತೆ, ನಾವಿವತ್ತು ಡಿಸ್ಕನೆಕ್ಟ್ ಆಗಿದ್ದೀವಲ್ವ, ಮೂಲ ರಾಮಾಯಣದ ಪಾಠ ಆಗೋದಿಲ್ಲ.
ಕರೆಕ್ಟ್. ಹ್ಮ್.
ಶಾಲೆಗಳಲ್ಲಿ ಆಗಬೇಕಾಗಿತ್ತು, ಮನೆಗಳಲ್ಲಿ ಆಗಬೇಕಾಗಿತ್ತು.
ಹ್ಮ್.
ಎಲ್ಲ ಪ್ರತಿಯೊಬ್ಬ ಭಾರತೀಯನಿಗೂ ಮೂಲ ವಾಲ್ಮೀಕಿ ರಾಮಾಯಣ ಚೆನ್ನಾಗಿ ಗೊತ್ತಿರಬೇಕು. ಪ್ರತಿ ಪ್ರಸಂಗವೂ, ಪ್ರತಿ ಶ್ಲೋಕವೂ, ಪ್ರತಿ ಅಧ್ಯಾಯವೂ ಚೆನ್ನಾಗಿ ಗೊತ್ತಿರಬೇಕು.
ಹ್ಮ್. ಹ್ಮ್.
ಹಂಗಿಲ್ವಲ್ಲ ಈಗ.
ಹ್ಮ್.
ಅದಕ್ಕೇನಾಗೋಗುತ್ತೆ, ಈ ವಾಮಪಂಥೀಯರು ಅವರು ಇವರು, ಏ ನೂರಾರು ರಾಮಾಯಣ ಇದೆ, ಯಾವ್ದು ನಂಬ್ತೀಯ, ಎಲ್ಲ ಪೊಳ್ಳು, ಎಲ್ಲ ಕಾಂಟ್ರಡಿಕ್ಷನ್ಸ್, ಒಬ್ಬನ ಕಂಡ್ರೆ ಒಬ್ರಿಗಾಗಲ್ಲ, ಎಲ್ಲ ಸೆಲ್ಫ್ ಕಾಂಟ್ರಡಿಕ್ಟ್ರಿ ಅಂತ ಒಂದು ಬಿಟ್ಟುಬಿಡ್ತಾರೆ ಹುಳ.
ಹ್ಮ್.
ನಾವು ಆ ಹುಳ ಆ ವೈರಸ್ಸಿಂದ ಬಿಡಿಸ್ಕೋಬೇಕು ಅಂದರೆ ನಾವು ಮೂಲ ಓದಬೇಕು. ಓದ್ತೀವಾ?
ಕರೆಕ್ಟ್. ಅದೇ
ವಾಟ್ಸಾಪ್ ಯೂನಿವರ್ಸಿಟಿ ಸ್ಕಾಲರ್ಸ್ ನಾವೆಲ್ಲ. ಅಲ್ಲಿ ಏನೋ ಯಾರೋ ಹಾಕಿರ್ತಾರೆ, ಇನ್ನು ಕೆಲವ್ರು ಇಲ್ಲದೆ ಇರೋದನ್ನೆಲ್ಲ ಸೇರಿಸ್ಬಿಟ್ಟು ಇದು ವಾಲ್ಮೀಕಿ ರಾಮಾಯಣದಲ್ಲಿದೆ ಅಂತ ಸುಮ್ಮನೆ ಹಾಕ್ಬಿಡ್ತಾರೆ.
ಹಾಕಿರ್ತಾರೆ. ಹ್ಮ್.
ವಾಲ್ಮೀಕಿಯಲ್ಲಿ ಇರೋದೇ ಇಲ್ಲ ಅದು.
ಹ್ಮ್.
ಅದು ಪ್ರಾಬ್ಲಮೇ.
ಕರೆಕ್ಟ್.
ಸೊ ಒಳ್ಳೆ ವಿಚಾರನೇ ಇರ್ಬೋದು, ಅವರ ಉದ್ದೇಶ ಒಳ್ಳೇದಿರ್ಬೋದು, ಮೂಲದಲ್ಲಿರಲ್ಲ. ಆ ತಪ್ಪುಗಳಾಗತ್ತೆ. ಈಗ ನನಗೆ ಎಷ್ಟೋ ಸಲ ನನ್ನ ಗುರುಗಳು ಪಾಯಿಂಟ್ ಔಟ್ ಮಾಡ್ತಾರೆ, ಇಲ್ಲಮ್ಮ ಇದು ಹಿಂಗಲ್ಲ ಹಿಂಗೆ, ನಂಗೆ ಖುಷಿ ಆಗತ್ತೆ.
ಹ್ಮ್ ಹ್ಮ್. ಹ್ಮ್. ಆ ಹಾ.
ಏಕೆಂದರೆ ನಮ್ಗೆ ಎಲ್ಲ ತಿಳ್ಕೊಂಡಿರ್ತೀವಿ ಅಂತಲ್ಲ, ಎಲ್ಲೋ ನಮ್ಮ ಒಂದು ಮಿತಿಯೊಳಗೆ ಅಧ್ಯಯನ, ಓ ಈ ಶ್ಲೋಕ ನಾನು ಎಲ್ಲೋ ಮಿಸ್ ಮಾಡ್ಕೊಂಡಿದ್ದೀನಿ, ಅದು ಬೇಕು ನಮಗೆ.
ಹ್ಮ್.
ಹಾಗಾಗಿ ಒಳ್ಳೆಯ ವಿಚಾರ ಹೇಳುವ ಭರದಲ್ಲೂ ನಾವು ಎಲ್ಲೋ ಫ್ಯಾಕ್ಟ್ಸಿಂದ ಸ್ವಲ್ಪ ಆಚೆ ಹೋಗಿರ್ಬೋದು. ಫ್ಯಾಕ್ಟ್ಸ್ ಅಲ್ಲೇನು ವಾಲ್ಮೀಕಿ ರಾಮಾಯಣ.
ಹ್ಮ್.
ಇಷ್ಟು ತಿಳ್ಕೊಂಬಿಟ್ರೆ ಸಾಕು ನಾವು.
ಹ್ಮ್.
ವಾಲ್ಮೀಕಿ ರಾಮಾಯಣ ತಿಳ್ಕೊಳ್ಳೋದಕ್ಕಾಗಿ, ವಿಶ್ಲೇಷಣೆಗಾಗಿ, ಅಧ್ಯಯನಕ್ಕಾಗಿ, ಸ್ಪಷ್ಟನೆಗಾಗಿ, ರಾಮನ ಮೂಲ ಜೀವನವನ್ನು ತಿಳ್ಕೊಳ್ಳೋದಕ್ಕಾಗಿ.
ಹ್ಮ್.
ಮಿಕ್ಕ ಎಲ್ಲ ರಾಮಾಯಣಗಳು ತಿರಸ್ಕಾರ್ಯ ಅಲ್ಲ, ಅದೆಲ್ಲವೂ ಸ್ವೀಕಾರ್ಯವೇ.
ಹ್ಮ್.
ಅದು ಕಾವ್ಯಾಸ್ವಾದಕ್ಕಾಗಿ, ಆನಂದ ಪಡೋದಕ್ಕಾಗಿ, ಸಂಗೀತಕ್ಕಾಗಿ, ನೃತ್ಯಕ್ಕಾಗಿ, ಯಕ್ಷಗಾನಕ್ಕಾಗಿ, ಶಿಲ್ಪಕ್ಕಾಗಿ ಬೇಕಾಗತ್ತೆ ಅದೆಲ್ಲ.
ಹ್ಮ್. ಕರೆಕ್ಟ್.
ಈ ಶಿಲ್ಪದಲ್ಲಿ ಹೆಂಗೆ ತೋರಿಸೋದು, ಚಿತ್ರದಲ್ಲಿ ಹೆಂಗೆ ತೋರಿಸೋದು ಅಹಲ್ಯೆಯನ್ನು? ಅವಳು ಸುಮ್ಮನೆ ಹಾಗೆ ಒಂದು ಸ್ತ್ರೀಯಾಗಿ ಬಿಡಿಸಿದ್ರೆ ವಿಶೇಷ ಗೊತ್ತಾಗಲ್ಲ.
ಹ್ಮ್.
ಅವಳು ಬಂಡೆ ಥರ ತೋರಿಸಿ ಬಂಡೆ ಒಳಗೆ ಸ್ತ್ರೀ ಇರೋ ಥರ ತೋರಿಸ್ಬೇಕು, ಅದೇನೋ ಒಂದು ತೋರಿಸ್ಬೇಕಲ್ಲ.
ಹ್ಮ್ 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 ಹ್ಮ್.
ಈಗ ತುಳಸಿದಾಸ್ ರಾಮಾಯಣದಲ್ಲಿ ಅವನು ಹೇಳ್ತಾನೆ, ಗುಹಾ ಇದ್ದಾನಲ್ಲ, ಈ ಗಂಗೆ ದಾಟಿಸೋವಾಗ ಅವನು ಹೇಳ್ತಾನಂತೆ, ರಾಮ ಒಂದು ನಿಮಿಷ ನಿನ್ನ ಕಾಲು ತೊಳಿತೀನಿ ಇರು ಅಂತ.
ಕರೆಕ್ಟ್. ಹಾ. ಹಾಂ ಹಾಂ.
ಯಾಕಪ್ಪ ಕ್ಲೀನಾಗೇ ಇದೆ ನನ್ನ ಕಾಲು? ಹಂಗಲ್ಲ, ನಾನು ಕೇಳ್ಪಟ್ಟೆ ಏನಂತಂದರೆ, ನೀನು ಎಲ್ಲೋ ಯಾವುದೋ ಗೌತಮಾಶ್ರಮದಲ್ಲಿ ನಿನ್ನ ಪಾದದ ಧೂಳಿ ಕಣ ಒಂದು ಯಾವುದೋ ಬಂಡೆಗೆ ತಗಲ್ತಂತೆ, ಅದು ಹೆಂಗೆ ಸಾಗೋಗ್ಬಿಡ್ತಂತೆ.
ಹ್ಮ್.
ಅದೇ ಅಹಲ್ಯ ಪ್ರಸಂಗ.
ಓಹೋ ಹೋ ಹೋ.
ನನಗಿರೋದು ಒಂದೇ ದೋಣಿ, ಏನೋ ನಿನ್ನ ಪಾದ ಧೂಳಿ ನನ್ನ ದೋಣಿಗೆ ತಗಲಿ ಅದು ಹೆಂಗೆ ಸಾಕ್ಬಿಟ್ರೆ ನನ್ನ ಕತೆ ಏನೋ, ಆಮೇಲೆ ಇರೋ ಹೆಂಡತಿ ಅಲ್ಲದೆ ಅವಳನ್ನೂ ಸಾಕ್ಬೇಕು ನಾನು, ನನ್ನ ಜೀವಿಕೆಗೆ ಇಟ್ಕೊಂಡಿರೋದು ದೋಣಿ ಅಂತ ತಮಾಷೆಯಾಗಿ ಹೇಳ್ತಾನೆ ಅಂತ.
ಹೋ. ಹಾ ಹಾ ಹಾ.
ಹಾಗೆ ಆಮೇಲೆ ರಾಮ, ಸರಿಯಪ್ಪ ನೀನು ಗಂಗೆ ದಾಟ್ಸಿದ್ಯಾ, ನಾನು ನಿಂಗೇನು ದುಡ್ಡು ಕೊಡಲಿ ಅಂತ ಕೇಳ್ತಾನೆ.
ಹ್ಮ್.
ಕೊಡಬೇಕಲ್ಲ, ಬೋಟ್ಮೆನ್ ಫೇರ್ ಕೊಡಬೇಕಲ್ಲ.
ಹೌದು. ಹಾ.
ಕ್ಷತ್ರಿಯನಾದವನೇನು ಬಿಟ್ಟಿ ತೆಗೆದುಕೊಳ್ಳಲ್ಲ, ಬಿಟ್ಟಿ ತೆಗೆದುಕೋಬಾರ್ದು ಯಾರು, ಬಿಟ್ಟಿ ತೊಗೊಂಡ್ರೆ ನಾವು ಶ್ರಿಂಕ್ ಆಗ್ತೀವಿ. ಸೊ ರಾಮ ಪಾಪ ಏನೂ ಇಲ್ಲ ಅವನ ಹತ್ರ, ಆದರೂ ಏನಾದ್ರು ಕೊಡ್ತೀನಿ ಅಂತಾನೆ.
ಕರೆಕ್ಟ್.
ಆಗ ಅವನಿಗೆ ಇಷ್ಟ ಇಲ್ಲ ರಾಮನ ಹತ್ರ ತೆಗೆದುಕೊಳ್ಳೋಕೆ. ಅವನು ಹೇಳ್ತಾನಂತೆ, ನಾನು ನೀನು ಒಂದೇ ವೃತ್ತಿಯವರು, ಸೇಮ್ ಪ್ರೊಫೆಷನ್, ಸೊ ಒಂದೇ ಪ್ರೊಫೆಷನ್ ಅವರು ಒಬ್ಬರಿಂದ ಒಬ್ಬರು ದುಡ್ಡು ತೆಗೆದುಕೊಳ್ಳಲ್ಲ. ಹೆಂಗಯ್ಯ ಅದು, ನಾನು ಕ್ಷತ್ರಿಯ, ನೀನು ಒಬ್ಬ ಇದು ಟ್ರೈಬಲ್ ಕಿಂಗು, ನೀನು ನಾವಿಕ, ಹೆಂಗೆ ಆಗತ್ತೆ ಅಂತ. ಆಗ ಹಂಗಲ್ಲ, ನಾನು ಗಂಗೆಯನ್ನು ದಾ ಆಚೆಗೆ ಜನರನ್ನು ಕರ್ಕೊಂಡು ಹೋಗ್ತೀನಿ, ನೀನು ಭವಸಾಗರವನ್ನು ದಾಟಿಸ್ತೀಯ.
ಹಾಂ ಹಾಂ.
ಸೊ ಜನ್ಮ ಮರಣಗಳ ಒಂದು ದೊಡ್ಡ ಸಾಗರವನ್ನು ದಾಟಿಸ್ತೀಯ, ಸೊ ನೀನು ನಾವಿಕ, ನಾನು ನಾವಿಕ.
ಓ. ವಾವ್.
ಹೀಗೆ ಈ ಪ್ರಸಂಗಗಳೆಲ್ಲ ಸೇರ್ಕೊಂಡು ಹೋಗಿವೆ ತುಂಬ.
ಆ ಹಾಂ ಹಾಂ.
ಇಲ್ಲಿ ಬಂದ ರಾಮ ಅಂಬುತೀರ್ಥದಲ್ಲಿ ಅಲ್ಲಿ ಬಾಯಾರಿಕೆ ಆಯಿತು, ಬಾಣ ಬಿಟ್ಟ, ನದಿ ನೀರು ಚಿಮ್ತು, ಶರಾವತಿ ನದಿಯಾಗಿ, ಶರಾವತಿ ಅಂತ ಅದಕ್ಕೆ ಹೆಸರು, ಶರ ಅಂದರೆ ಬಾಣ, ರಾಮನ ಬಾಣದಿಂದ ಅಂಬುತೀರ್ಥ ಅಂತಲೇ ಆ ಜಾಗದ ಹೆಸರು ಕೂಡ, ಊರಿನ ಹೆಸರು ಕೂಡ.
ಆ ಶರಬಾಣ. ಓಹೋ ಹೋ ಹೋ ಹೋ.
ಈ ಥರ ಇದು ಹಂಪೆಗೆ ಹೋದರೆ ಅಲ್ಲೊಂದು ಬಂಡೆ ತೋರಿಸ್ತಾರೆ, ಸೀತಮ್ಮನ ಸೆರಗು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಲ್ಲೊಂದು ಸೆರಗು ಹೀಗೆ ಇದ್ದಂಗೆ ಒಂಥರ ಒಂದು ಪ್ರಸಂಗ, ಒಂದು ಜಾಗದ ಬಂಡೆ ಮೇಲೆ ಗೆರೆಗಳು ನೋಡ್ತೀವಿ, ಅದು ಒಂಥರ ಹಿಂಗೆ ಸೆರಗು ಹಾಸಿದ್ರೆ ಹೇಗಿರ್ಬೋದು ಹಾಗೆ, ಅದು ಸೀತಮ್ಮನ ಸೆರಗು ಅಂತ.
ಓಕೆ. ಆಹಾ.
ಅಂದರೆ ಸೀತೆ ತನ್ನ ಆಭರಣಗಳನ್ನ ಕಳಚಿ ಗಂಟು ಕಟ್ಬಿಟ್ಟು ಸೆರಗಿನ ಹಿಂಗೆ ಹಾಕಿದ್ಲು ಇಲ್ಲಿ ಅಂತ, ಅಲ್ಲೇ ಹಾಕಿದವಳು ಋಷ್ಯಮುಖ ಕಿಷ್ಕಿಂದೆಯ ಭಾಗದಲ್ಲಿ, ಅದಕ್ಕಿದ್ದು ಕನೆಕ್ಟ್ ಮಾಡೋದು.
ಓಹೋ ಹೋ ಹೋ. ಹ್ಮ್ ಹ್ಮ್. ಹ್ಮ್. ಆಹಾ.
ಹೀಗೆ ಇದೆಲ್ಲ ನಮ್ಮ ಭಾವಭಕ್ತಿಗೆ ಸಂಬಂಧಪಟ್ಟಿದ್ದು.
ಓಹೋ ಹೋ ಹೋ. ಹ್ಮ್.
ಇದನ್ನು ನಾವು ಇಲ್ಲಾಜಿಕಲ್ ಅಂತ ತಿರಸ್ಕರಿಸಬಾರ್ದು.
ಹ್ಮ್.
ಅದರಲ್ಲಿರೋದು ಏಸ್ಥೆಟಿಕ್ಸ್, ಅದರಲ್ಲಿರೋದು ಆಸ್ವಾದ, ಭಕ್ತಿ, ಸಂತೋಷ, ಧ್ಯಾನ.
ಹ್ಮ್.
ರಾಮ ಧ್ಯಾನಕ್ಕಾಗಿ ಇದಿರುವಂಥದ್ದು. ಆದರೆ ರಾಮ ಜೀವನದ ಮೂಲ ಕಥೆ ಏನಿದೆ ಅದು ವಾಲ್ಮೀಕಿ ರಾಮಾಯಣ.
ಆವಾಗ ನಮಗೆ ಕನ್ಫ್ಯೂಷನ್ ಇರುತ್ತೆ, ಅದು ಇರಲಿ ಇದು ಇರಲಿ, ಅದು ಬಿಡದೆ ಇದೆ.
ಹ್ಮ್ ಹ್ಮ್ ಹ್ಮ್.
ಈಗ ಆಧಾರ್ ಕಾರ್ಡ್ ಅಂತೂ ಇಟ್ಕೊಂಡಿರ್ಬೇಕಾ, ಆಮೇಲೆ ಹತ್ತು ಜನ ಹತ್ತು ಥರ ಪ್ರೊಫೈಲ್ ಬರ್ಕೊಡ್ಬೋದು ನಮಗೆ.
ಕರೆಕ್ಟ್.
ಆ ಆರ್ತಿಯವರೇ ನೀವು ಹಾಗೆ ಹೀಗೆ ಅಂತ ಹೊಗಳಿ ಬರೀಬೋದು, ಇನ್ನೊಬ್ಬರೇ ನೀವು ಹೀಗೆ ಹಾಗೆ ಅಂತ ತೆಗಳಿ ಬರಿಬೋದು, ಅಥವಾ ನಾನೇ ಇನ್ನೊಂದು ಥರ ಬರ್ಕೋಬೋದು, ಇಂಗ್ಲೀಷಲ್ಲಿ ಬರಿಬೋದು, ಕನ್ನಡದಲ್ಲಿ ಬರಿಬೋದು, ಇನ್ನೊಬ್ರು ಚಿಕ್ಕದಾಗಿ ಬ್ರೀಫಾಗಿ ಬರಿಬೋದು, ದೊಡ್ಡದಾಗಿ ಬರಿ.
ಹಾಂ. ಹ್ಮ್.
ಕೆಲವ್ರು ಏನೇನೋ ಹೇಳ್ತಾರೆ, ಹೌದಾ ಇದು ನಂದೇನಾ ಪ್ರೊಫೈಲ್ ಹೇಳ್ತಿದ್ದಾರೆ ಅನಿಸ್ಬಿಡುತ್ತೆ.
ಹ್ಮ್.
ಏನೋ ಅವ್ರ ಪಾಪ ವಿಶ್ವಾಸ. ಕೆಲವ್ರು ಏ ಏ ಹೇಳಬೇಕಾದ್ದು ಹೇಳಿರಲ್ಲ, ಅದೆಲ್ಲ ಉಂಟು.
ಹಾಂ.
ಓಕೆ ಚಲೇಗ, ಯಾವುದೋ ಸಭೆಯಲ್ಲಿ ಅಟ್ಲೀಸ್ಟ್ ಆರತಿ ಅಂತ ಹೆಸರು ಹೇಳೋದಲ್ಲ ಅಷ್ಟೇ ಬೇಕಿರೋದು, ಅದೇ ನಮ್ಮ ಅದೊಂದೇ ಐಡೆಂಟಿಟಿ ಉಳಿಯೋದು, ಮಿಕ್ಕಿದ್ದೆಲ್ಲ ಏನೂ ಅಲ್ಲ ನಿಜಕ್ಕೂ.
ಐಡೆಂಟಿಟಿ. ಹ್ಮ್.
ಆದರೆ ನಾನು ಏರ್ಪೋರ್ಟಿಗೆ ಹೋದರೆ, ವಿದೇಶಕ್ಕೆ ಹೋದರೆ, ನಾನು ನೋಡ್ರಿ ನನ್ನ ಮೇಲೆ ಹತ್ತು ಜನ ಹತ್ತು ಥರ ಪ್ರೊಫೈಲ್ ಬರ್ಕೊಂಡಿದ್ದಾರೆ, ಅದೆಲ್ಲ ಸರಿ ತೋರಿಸಿ ಆಧಾರ್ ಕಾರ್ಡ್ ಅಂತ ಹೇಳ್ತಾರೆ.
ಅಲ್ಲ. ಹೌದು.
ಅದು ಅಥೆಂಟಿಕ್.
ಹಾಂ ಹಾಂ.
ಹಾಗೆ ಅಥೆಂಟಿಕ್ ಕತೆ, ಅಧಿಕೃತವಾದ ಕತೆ ವಾಲ್ಮೀಕಿ ರಾಮಾಯಣ.
ಹ್ಮ್.
ಮಿಕ್ಕಿದೆಲ್ಲ ಕಾವ್ಯ ಕಲ್ಪನೆಗಳು, ಆಸ್ವಾದ್ಯವಾದವು, ಪೂಜ್ಯವಾದವೇ, ಅವುಗಳು ಇದಕ್ಕೆ ಪೂರಕವಾಗಿವೆ.
ಹ್ಮ್.
ಅಷ್ಟೇ ಅಲ್ಲ, ಭಾಳ ಹಿಂದಿನಿಂದಲೂ ಕೂಡ ರಾಮದ್ವಿಷರೂ ಇದ್ದರು.
ಹ್ಮ್ ಹ್ಮ್.
ಈ ಮತಕಲಹ ಇದೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಇದ್ದೇ ಇತ್ತು ನಮ್ಮಲ್ಲಿ.
ಹ್ಮ್.
ಅದನ್ನಿಟ್ಕೊಂಡೇ ಆಕ್ರಮಣಕಾರ ನಮ್ಮನ್ನು ಆಟಾಡಿಸಿದ್ದು. ಈ ಮತೀಯವಾದ ಒಂದು ಪರಸ್ಪರ ದ್ವೇಷ ಇತ್ತಲ್ಲ, ಅಂಥವರು ಒಂದಷ್ಟು ಜನ ಕೆಟ್ಟ ಕೆಟ್ಟದಾಗಿ ಕೂಡ ತಿರ್ಚಿದ್ದಾರೆ ಕತೆಗಳನ್ನು.
ಹ್ಮ್.
ಅಲ್ಲಿ ಸೀತೆಗೆ ರಾವಣನ ಕಂಡ್ರೆ ಇಷ್ಟ ಆಯಿತು, ಸ್ವಯಂವರದಲ್ಲೇ ಅವಳು ಇಷ್ಟಪಟ್ಟಿದ್ಲು, ರಾವಣಂಗೂ ಇಷ್ಟ ಇತ್ತು.
ಹ್ಮ್. ಹ್ಮ್.
ಈ ರಾಮ ಅಡ್ಡ ಬಂದ್ಬಿಟ್ಟು ಧನುರ್ಭಂಗ ಮಾಡಿಬಿಟ್ಟ.
ಹ್ಮ್. ಹ್ಮ್.
ಸೊ ಎಲ್ಲೋ ಒಂದು ಕಡೆ ಇಷ್ಟ ಆಯಿತು, ರಾವಣನ ಜೊತೆ ಓಡೋದ್ಲು.
ಹ್ಮ್.
ಈ ಥರ ಎಲ್ಲ ತಿರ್ಚೋ ಅಂಥ ಕೆಲಸ ಆವತ್ತು ನಡೆದಿದೆ.
ಹೌದು.
ಎಲ್ಲ ಕಾಲದಲ್ಲೂ ಉಪ್ಪು ಖಾರ ತಿನ್ನೋ ಮನುಷ್ಯರಲ್ಲಿ ರಾಗದ್ವೇಷಗಳಿರುತ್ತೆ.
ಹ್ಮ್.
ಮೂಲ ಕಥೆಗೆ ಒಂಥರ ಧಕ್ಕೆ ಬರೋ ಥರ ಏನೋ ಒಂದು ಸ್ಯಾಡಿಸ್ಟಿಕ್ ಪ್ಲೆಷರ್ ಆ ಥರ ಮಾಡಿದಂಥ ಕವಿಗಳು ಇದ್ದಾರೆ ಹಿಂದೆ.
ಹ್ಮ್.
ಇದೆಲ್ಲ ಹೆಚ್ಚು ಕಾಲ ಉಳಿದೂ ಇಲ್ಲ, ಜನ ಅಲ್ಲಲ್ಲೇ ಮರ್ತು ಬಿಟ್ಟಿದ್ದಾರೆ.
ಹ್ಮ್.
ಬಟ್ ನಮ್ಮ ವಾಮಪಂಥೀಯರಿಗೆ ಇದೆಲ್ಲ ತುಂಬ ಇಷ್ಟ. ಇವರು ಬಾಯಿಗೆ ಬಂದಂಗೆ ಅನ್ನೋದಕ್ಕೆ ಇದೆಲ್ಲ ತುಂಬ ಹ್ಯಾಂಡಿ ಅವ್ರಿಗೆ.
ಹೌದು.
ಅಂಥದನ್ನೇ ಹೆಕ್ಕಿ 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 ಹೇಳುವಂಥದ್ದು.
ಹೈಲೈಟ್ ಮಾಡ್ತಾರೆ.
ಎಂದೋ ಇದೆಲ್ಲ ತಿರಸ್ಕೃತವಾಗಿವೆ.
ಹ್ಮ್.
ಈಗ ಎಷ್ಟೋ ಸಿನಿಮಾಗಳು ಬರುತ್ತೆ, ಎಷ್ಟೋ ಸಿನಿಮಾಗಳು ನೋಡೋದೇ ಇಲ್ಲ ಜನ, ಒಂದು ವಾರನೂ ಓಡಲ್ಲ, ಒಂದೇ ದಿನ ಕೊಟ್ಟೋಗುತ್ತೆ.
ಹ್ಮ್. ಹೌದು.
ಕೆಲವು ಎಲ್ಲ ಜನರು ತೆಗೆದುಕೊಳ್ತಾರೆ ಅಂತಲ್ಲ, ಯಾವುದು ತುಂಬ ಇಷ್ಟ ಆಗುತ್ತೋ ಜನರಿಗೆ ಅದು ಉಳಿಯುತ್ತೆ ಅಲ್ವಾ?
ಹ್ಮ್. ಕರೆಕ್ಟ್. ಹ್ಮ್.
ಒಳ್ಳೆ ಕಥೆ, ಒಳ್ಳೆ ಹಂದರ, ಒಳ್ಳೆ ಮೆಸೇಜು, ಒಳ್ಳೆ ಆ್ಯಕ್ಟಿಂಗು ಎಲ್ಲ ಚೆನ್ನಾಗಾದರೆ ಖಂಡಿತ ಜನ ಸ್ವೀಕರಿಸ್ತಾರೆ.
ಹ್ಮ್.
ಇಂಥ ಅಜೆಂಡಾ ಇಟ್ಕೊಂಡು ಚೀಪ್ ಚೀಪಾಗಿ ಏನೋ ಬರೆದ್ರೆ ಅದೆಲ್ಲ ನಡೆಯೋದಿಲ್ಲ. ಈಗ ಇನ್ಯಾರೋ ಒಬ್ಬರು ಸೀತಾಯಣ ಅಂತ ಕೆಟ್ಟದಾಗಿ ಬರೆದ್ರು, ಈ ಥರನೇ ಎಲ್ಲ ಅಶ್ಲೀಲತೆಯನ್ನು ತುಂಬಿ, ಏನೇನೋ ತುಂಬಿ, ನ್ಯಾರೇಟಿವ್ಸ್ ತುಂಬಿ, ಮಾಡರ್ನ್ ರಾಮಾಯಣ ಅಂದ್ಕೊಂಡು ಸೀತೆನ ಹೈ ಹೀಲ್ಸಲ್ಲಿ ತೋರಿಸೋದು, ಏನೋ ಒಂದು ಹೆಲಿಕಾಪ್ಟ್ರಲ್ಲಿ ಬಂದು ಅವ್ನು ಕರ್ಕೊಂಡು ಹೆಲಿಕಾಪ್ಟರ್ ಇಷ್ಟ ಅಂತ ಇವಳು ಹತ್ಕೊಂಡ್ಬಿಟ್ಲು ಅಂತ ಈ ಥರ ಎಲ್ಲ, ಅಂದರೆ ಆ ಸೀತೆಯ ವ್ಯಕ್ತಿತ್ವದ ಘನತೆಗೆ ಚ್ಯುತಿ ಬರೋ ಥರ ಮಾಡ್ತಾರೆ.
ಹ್ಮ್.
ಇದು ತುಂಬ ತಪ್ಪು. ಇದು ನಮ್ಮ ಜನರಿಗೂ ಗೊತ್ತಾಗಲ್ಲ.
ಹ್ಮ್.
ಅದೇನೋ ಆಸ್ವಾದ್ಯ ಒಂದು ಕಾಮಿಡಿ ಅಂದ್ಕೊಂಡು ಶಾಲೆಗಳಲ್ಲಿ ಇದರಲ್ಲೆಲ್ಲ ಹಿಂಗೆ ತೋರಿಸ್ತಾರೆ, ತಪ್ಪದು. ಅಂದರೆ ಇಂಥದ್ದು ಏನಾಗುತ್ತೆ, ಕಾಲಾಂತರದಲ್ಲಿ ಅದನ್ನು ನೋಡೋರ ಮನಸ್ಸು ಮೇಲೆ ಅದು ಒಂದು ಧಕ್ಕೆ ಬೀಳುತ್ತೆ.
ಹ್ಮ್. ಹ್ಮ್.
ಕೊನೆಗೆ ಮತ್ತೆ ಅದೇ ಪಲ್ಲವಿಗೆ ಬರ್ತೀನಿ, ಯಾರೂ ಮೂಲ ಓದೋದಿಲ್ಲ, ಇದ್ದೇ ಪ್ರಾಬ್ಲಮ್ ಆಗಿರೋದು.
ಹ್ಮ್. ಹ್ಮ್. ಕರೆಕ್ಟ್.
ಮೂಲಗಳನ್ನು ಓದಿ ಅಷ್ಟೆ. ಇವತ್ತು ಮೂಲ ರಾಮಾಯಣದ ಕನ್ನಡ ಡೈರೆಕ್ಟ್ ಟ್ರಾನ್ಸ್ಲೇಷನ್ಸ್ ಇದೆ.
ಹ್ಮ್.
ಒಳ್ಳೆ ಉತ್ಕೃಷ್ಟವಾದ ವಿದ್ವಾಂಸರುಗಳು ಮಾಡಿರುವಂಥದ್ದು ಭಾರತ ದರ್ಶನದ್ದು, ಗೀತಾ ಪ್ರೆಸ್ ಗೋರಖ್ಪುರ ಅವರು, ಇಂಥವು ತುಂಬ ಶ್ರೇಷ್ಠ ವಿದ್ವಾಂಸರುಗಳು ಮಾಡಿರುವಂಥ ಪ್ರಾಮಾಣಿಕವಾದ ಪುಸ್ತಕಗಳಿವೆ.
ಹ್ಮ್
ಮೂಲ ಓದಿ, ಇದನ್ನು ಓದಿ.
ಹ್ಮ್
I mean ಈ ಥರ ಬೇರೆ ರಾಮಾಯಣಗಳು.
ಹ್ಮ್
ಬಟ್ ಈ ಥರ ಲೆಫ್ಟಿಸ್ಟ್ ವ್ಯೂ, ರಾಮ ದ್ವೇಷದಿಂದ ಬರುವಂಥದ್ದು, ಮತೀಯ ದ್ವೇಷದಿಂದ ಬರುವಂಥದ್ದು. ನೋಡಿ, ಈಗ ಮಹಾಭಾರತದ ಬಗ್ಗೆನೂ ಅಷ್ಟೆ, ಎಂತೆಂಥ ಅದ್ಭುತವಾದ ಕ್ಯಾರೆಕ್ಟರ್ಸು ಎಲ್ಲ ಇದ್ದಾರೆ ಅಲ್ಲಿ. krishna ಇದ್ದಾನೆ, ದ್ರೌಪದಿ ಇದ್ದಾಳೆ, ಧರ್ಮರಾಜ ಇದ್ದಾನೆ, ಒಳ್ಳೊಳ್ಳೆಯವರೆಲ್ಲ ಬಂದು ಹೋಗ್ತಾರೆ. ಅಲ್ಲಿ ಹುಡುಕಿ ಹುಡುಕಿ ಬರೀ ಏಕಲವ್ಯ ದ್ರೋಣ ತೆಗೆದುಕೊಳ್ಳೋದು. ದ್ರೋಣ ಏನು ಆದರ್ಶ ಪುರುಷ ಅಲ್ಲ ನಮಗೆ, ವ್ಯಾಸರು ಆದರ್ಶರು ನಮಗೆ, ಶಾಂತಿಯಲ್ಲಿ ಪ್ರೇಮದಲ್ಲಿ.
ಹ್ಮ್ ಹ್ಮ್
ದ್ರೋಣನಿಗೂ ಒಂದಿಷ್ಟು ಜಿದ್ದು ದ್ವೇಷ, ಒಂದೇ ಅಜೆಂಡಾ, ಅಧಿಕಾರದಾಹ ಇದೆಲ್ಲ ಇತ್ತು. ವ್ಯಾಸರೇನು ಯಾರನ್ನೂ ವೈಟ್ ವಾಶ್ ಮಾಡಲ್ಲ.
ಹ್ಮ್
ಆದರೆ ಅವನೊಬ್ಬನ ಇಟ್ಕೊಂಡು ಸಮಸ್ತ ಬ್ರಾಹ್ಮಣ ಕುಲವೇ ಹಿಂಗೆ, ಸಮಸ್ತ ಆಚಾರ್ಯ ಕುಲವೇ ಹಿಂಗೆ ಅನ್ನೋ ಥರ ದ್ರೋಣನನ್ನು ಇಟ್ಕೊಂಡು, ಒಂದು ಬ್ಯಾಡ್ ಎಕ್ಸಾಂಪಲ್ ಇಟ್ಕೊಂಡು ಇಡೀ ಆಚಾರ್ಯ ಕುಲವನ್ನು ತಪ್ಪಾಗಿ ತೋರಿಸುವಂಥ ಏಕಲವ್ಯನ ನಾಟಕ ಬರೆಯುವಂಥದ್ದು ಹೀಗೆಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ನು ಮಾಡಿದ ತಪ್ಪೆ, ನೋ ಡೌಟ್ ಅಬೌಟ್ that.
ಹ್ಮ್
ಅವನ ವೈಯಕ್ತಿಕವಾದ ಏನು ಧೋರಣೆ ಇತ್ತು, ದ್ವೇಷ ಇತ್ತು, ಅದನ್ನು ಇಡೀ ಕುಲಕ್ಕೆ ಹಾಕೋದು ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತು ಈ ಕರ್ಣನನ್ನು ಗ್ಲೋರಿಫೈ ಮಾಡೋದು. ಕರ್ಣ ಅಂತೂ ಅದಿನ್ನೊಂದು ಪ್ರೋಗ್ರಾಮೇ ಮಾಡ್ಬೋದು.
ಹ್ಮ್ ಹ್ಮ್
ಎಷ್ಟು ಅವನನ್ನು ಗ್ಲೋರಿಫೈ ಮಾಡಿದ್ದಾರೆ ಅಂದರೆ ಅವನೊಬ್ಬ ನೀಚ, ಆಲ್ ಸೆಡ್ ಅಂಡ್ ಡನ್.
ಹ್ಮ್ ಹ್ಮ್
ಅವ್ನು ದಾನ ಶೂರ ಅನ್ನೋಲ್ಲ, ಏನೋ ಏನೋ ದಾನ ಮಾಡಿರ್ಬೋದು, ಅವನಿಗಿಂತ ಜಾಸ್ತಿ ದಾನ ಯುಧಿಷ್ಠಿರ ಮಾಡಿದಾನೆ ಹಂಗೆ ನೋಡಿದ್ರೆ ಮಹಾಭಾರತದಲ್ಲಿ.
ಹ್ಮ್ ಹಾಂ ಹಾಂ
ಆದರೆ ಎಲ್ಲೋ ಯಾರೋ ಕವಿಗಳಿಗೆ ಆವಾಗ ಹಿಂದೆ ಅನ್ನಿಸ್ತು ಇವನನ್ನು ಗ್ಲೋರಿಫೈ ಮಾಡಬೇಕು.
ಓಕೆ
ಯಾಕೆ ಅಂದರೆ ಕರ್ಣನನ್ನು ಗ್ಲೋರಿಫೈ ಮಾಡಿದಾಗ ಅರ್ಜುನನನ್ನು ನಾವು ಒಂದು ನೀಚನಂತೆ ತೋರಿಸ್ಬೋದು.
ಹಾಂ ಓಹೋ ಹೋ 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 ಶತ್ ಕರೆಕ್ಟ್.
ಏಕೆಂದರೆ ಅವನ ಶತ್ರು ಇವನೇ ಥರ, ಅವನು ಹೀರೋ ಆದರೆ ಇವನು ವಿಲನ್ ಆಗ್ತಾನೆ.
ಹ್ಮ್ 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 ಹ್ಮ್
ಅರ್ಜುನಂಗೆ ನಿಂತವನು ಯಾರು ಬೆಂಬಲವಾಗಿ? krishna.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಒಬ್ಬ ದುಷ್ಟನಿಗೆ krishna ಸಪೋರ್ಟ್ ಮಾಡ್ದ, ಹಾಗಾಗಿ krishna ಮಹಾತ್ಮ ಅಲ್ಲ.
ಓಹೋ ಹೋ ಓಕೆ ಓಕೆ ಓಕೆ.
ನ್ಯಾರೇಟಿವ್ಸ್ನ ಹೆಂಗೆ ಮಾಡ್ತಾರೆ ಅಂತ ಈ ಥರ.
ಹಾಂ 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 ಹಾಂ
ಸೊ ಕರ್ಣನ ಬಗ್ಗೆ ಸಿಕ್ಕಾಪಟ್ಟೆ ಕಣ್ಣೀರು ನಾನು ಅತ್ತಿದ್ದೀನಿ ಹಿಂದೆ, ನನಗೂ ಬುದ್ಧಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಗುರುಗಳು ಎಲ್ಲ ಹೇಳಿದ್ಮೇಲೆ ಫಸ್ಟ್ ಟೈಮ್ ನಾನು ಕೇಳಿದಾಗ ನಂಗೆ ಆಘಾತವೇ ಆಯಿತು.
ಹ್ಮ್ ಹ್ಮ್
ನಮ್ಮ ಗಣೇಶ್ ಸರ್ ಹೇಳಿದ್ರು, ಏನು ಕರ್ಣನ ಬಗ್ಗೆ ಹಿಂಗೆ ಹೇಳ್ತಾ ಇದ್ದಾರಲ್ಲಪ್ಪ ಅಂತ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ತೆಗೆದು ನೋಡಿದೆ.
ಹಾಂ
ಅಲ್ಲಿ ಎಷ್ಟು ಕಡೆ krishna ಉಗೀತಾನೆ ಅವನನ್ನು, ಕರ್ಣನ ಅಂದರೆ.
ಹ್ಮ್ ಹ್ಮ್
ಅದರಲ್ಲೂ ಕರ್ಣನಿಗೆ ಬಿಡು ಬಾಣ ಸಾಯಿಸು ಅಂತ ಹೇಳಿದ. ಅವಾಗ ಕೊತೆ ಧರ್ಮಸ್ತತೋಗತಃ ಅಂತ ಅವನೇನೋ ಆ ಧರ್ಮದ ಬಗ್ಗೆ ಮಾತಾಡ್ತಾನೆ. ಏ ನೀನು ಯಾರೋ ಧರ್ಮದ ಬಗ್ಗೆ ಮಾತಾಡೋಕ್ಕೆ, ಎಷ್ಟು ಅನ್ಯಾಯಗಳು ಮಾಡಿದ್ಯಾ ಅಂತ ಪುಗ್ಗ.
ಹಾಂ ಕರೆಕ್ಟ್. ಹಾಂ, ಆಗ ನೆನಪಿಗೆ ಬರದೇ ಇರುವ ಧರ್ಮ ಇವಾಗ ಯಾಕೆ ಅಂತ.
ಹಾಂ, ಅವನು ಆಪರ್ಚುನಿಸ್ಟ್, ಅವನು ಅವನೊಬ್ಬ ನೀಚ, ಅವನು ಭಿಕ್ಷೆಯಲ್ಲಿ ರಾಜ್ಯವನ್ನು ಪಡೆದಂಥವನು.
ಹೌದು. ಹ್ಮ್ ಹ್ಮ್ ಹ್ಮ್
ಅವನು ಈ ಈಗ ಗಠಬಂಧನಗಳಾಗತ್ತಲ್ಲ ಪೊಲಿಟಿಕಲ್ ಗಟ್, ಆ ಥರದವನು ಅವನು.
ಹ್ಮ್ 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 ಕರೆಕ್ಟ್.
ತನ್ನ ಶಾರ್ಟ್ಕಟ್ ತೆಗೆದುಕೊಂಡವನು. ಅವನು ವೀರ ಇರ್ಬೋದು, ಆದರೆ ಅವನು ತೆಗೆದುಕೊಂಡಿದ್ದೆಲ್ಲ ಶಾರ್ಟ್ಕಟ್ಟು.
ಹ್ಮ್ ಕರೆಕ್ಟ್.
ಮತ್ತು ಪಾಂಡವರಿಗೆ ಅನ್ಯಾಯ ಆದಾಗ ಅನ್ಯಾಯ ಅಂತ ಗೊತ್ತಿದ್ರೂ ಸುಮ್ಮನಿದ್ನಲ್ಲ, ಅಲ್ಲಿಗೆ ಅವನು ನೀಚ ಆದ.
ಎಕ್ಸಾಕ್ಟ್ಲಿ.
ಸೊ ಅವನು ಎಲ್ಲ ಥರದಲ್ಲೂ ನೀಚನೇ. ಏನು ಅವರಿಬ್ಬರ ಮೈತ್ರಿ ತುಂಬ ಅದ್ಭುತ ಅಂತನೋ ಥರ ಇವತ್ತು ಸಿನಿಮಾಗಳು ಪ್ರೊಜೆಕ್ಟ್ ಮಾಡುತ್ತವೆ.
ಹ್ಮ್ ಹ್ಮ್ ಹ್ಮ್
ಇರ್ಬೋದು, ಮೈತ್ರಿ ಚೆನ್ನಾಗಿತ್ತು, ಇಲ್ಲ ಅಂತಲ್ಲ. ಅವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿರೋ ದುರ್ಯೋಧನ ಕರ್ಣ, ಬಟ್ ಇಬ್ಬರು ದುಷ್ಟರು, ಅದನ್ನು ಮರಿಬಾರ್ದು.
ಹೌದು. ಹ್ಮ್
ಸೊ ಅವರಿಬ್ಬರು ಮೈತ್ರಿನ ಹೊಗಳೋ ನೆಪದಲ್ಲಿ ಅದೇನೋ ಆದರ್ಶ ಮೈತ್ರಿ ಅನ್ನೋ ಥರ ಹೇಳೋದು,
ಹ್ಮ್
ನನಗೆ ತುಂಬ ನೋವಾಗುತ್ತೆ, ನಮ್ಮ ಧರ್ಮಸ್ಥಳದ ಶ್ರೀಗಳು ಎಷ್ಟು ದೊಡ್ಡವರು, ವೀರೇಂದ್ರ ಹೆಗ್ಗಡೆಯವರು ಅಭಿನವ ಕರ್ಣ ಅಂತೆಲ್ಲ ಕರೀತಾರೆ. ನಂಗೆ ತುಂಬ ನೋವಾಗತ್ತೆ, ಯಾಕೆಂದರೆ ಕರ್ಣ ಅಲ್ಲ, ಅಭಿನವ ಧರ್ಮರಾಜ ಅಂತ ಹೇಳಬೇಕು ಅವ್ರನ್ನ, ಅಭಿನವ ರಾಮ ಅಂತಲೂ ಆ ಥರ ಹೇಳಬೇಕು.
ಓ. ಆ ಹಾ ಹಾ ಹಾ. ಆ ಹಾ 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 ಹಾ. ಆ.
ಕರ್ಣಂಗೆ ಅಜೆಂಡಾ ಇತ್ತು, ದೌಷ್ಟ್ಯ ಇತ್ತು ಅವ್ರಿಗೆ ಅದೆಲ್ಲ.
ಹ್ಮ್.
ಅವರು ತುಂಬ ಉದಾರಿಗಳು, ಅವ್ರಿಗೇನೂ ಬೇಕಾಗಿಲ್ಲ, ಸಮಾಜದ ಹಿತಕ್ಕೆ ಕೆಲಸ ಮಾಡ್ತಾರೆ. ಹೆಂಗಾಗತ್ತೆ ನೋಡಿ, ಒಂದು ನ್ಯಾರೇಟಿವ್ ಕ್ರಿಯೇಟ್ ಮಾಡಿ ತಿರ್ಚಿಬಿಟ್ಟು ಯಾರೋ ಒಬ್ಬ ದುಷ್ಟನನ್ನು ಹೀರೋ ಮಾಡಿದ ತಕ್ಷಣ ಅಲ್ಲಿಂದ ಅವನ ಹೀರೋ ಆಗ್ತಾ ಹೊಟ್ಟೋಗ್ತಾನೆ.
ಹ್ಮ್. ಹ್ಮ್. ಕರೆಕ್ಟ್.
ಹೀರೋ ಆಗಬೇಕಾದವನು ವಿಲೇನ್ ಆಗ್ತಾ ಹೋಗ್ತಾನೆ. ಈ ಕೇರಮಲ್ಲಿ ಹಿಂಗೆ ಹೊಡೆದ್ರೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಇಲ್ಲಿ ಬೀಳುತ್ತಲ್ಲ, ಹಾಗೆ ಈ ಕರ್ಣನನ್ನು ಇಂಪಾರ್ಟೆನ್ಸ್ ಕೊಟ್ಟ ತಕ್ಷಣ ಅರ್ಜುನ ವಿಲೇನ್ ಆಗ್ತಾನೆ, ಅರ್ಜುನನಿಂದ krishna ವಿಲೇನ್ ಆಗ್ತಾನೆ.
ಎಕ್ಸಾಕ್ಟ್ಲಿ. ಆಹಾ.
ಸೊ ಜನರಿಗೆ ಕೃಷ್ಣನ ಮೇಲಿರುವ ಗೌರವ, ಪ್ರೀತಿ, ಭಗವದ್ಗೀತೆ ಅದು ಕಡಿಮೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ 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 ಹೋ.
ಉದ್ದೇಶ ನೋಡಿ ಹೆಂಗಿರುತ್ತೆ ಅಂತ. ಸೊ ಇದೆಲ್ಲ ಅಜೆಂಡಾಗಳು ನಡೀತಾ ಇರುತ್ತವೆ.
ಹ್ಮ್ ಹ್ಮ್.
ಹಾಗಾಗಿ ನಾವು ಮೂಲಗಳನ್ನು ಓದಬೇಕು.
ಕರೆಕ್ಟ್.
ಇದಕ್ಕೆಲ್ಲ ಒಂದೇ ಸೊಲ್ಯೂಷನು, ಮೂಲ ಓದಿ, ಆವಾಗ ಸ್ಪಷ್ಟತೆ ಸಿಕ್ಕತ್ತೆ.
ಕರೆಕ್ಟ್. ಓಕೆ. ಹಾಗಾಗಿ ಆ, ಈಗ ರಾಮಾಯಣದಲ್ಲಿ ಇಷ್ಟೊಂದು ಕತೆಗಳಿವೆ, ಯಾವುದನ್ನು ಓದಬೇಕು ಅನ್ನುವಂಥ ಕನ್ಫ್ಯೂಷನ್ ಯಾರಿಗಿದ್ರೂ ಕೂಡ ಆರತಿಗೆ ಈಗ ಬಹಳ ಅ, ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ದಾರೆ. ದಯವಿಟ್ಟು ಆ, ಕೇಳಿ. ಆ್ಯಂಡ್ ಯಾರು ಬಂದು ಹಾಗಂತೆ ಹೀಗಂತೆ ಅಂತ ಹೇಳುವಾಗ ದಯವಿಟ್ಟು ಮೂಲ ರಾಮಾಯಣವನ್ನು ಓದಿ. ಅದಾದ ನಂತರ ಅವರು ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡಿ. ಯಾಕಂತ ಹೇಳಿದ್ರೆ ಇವತ್ತು ವಾಟ್ಸಪ್ಪಲ್ಲಿ ಏನೋ ಬರಬಹುದು, ಎಲ್ಲೋ ಏನೋ ಬರ್ದು ಹಾಕ್ತಾರೆ, ನಾವು ಯಾಕೆ ಅದನ್ನು ನಂಬಬೇಕು? ಮೂಲ ರಾಮಾಯಣವನ್ನು ನಾವು ಓದುವ. ಅದಾದ ನಂತರ ಯಾರಿಗೆ ಹೇಗೆ ಹೇಗೆ ಉತ್ತರವನ್ನು ಕೊಡಬೇಕು, ನಮಗೆ ಎಲ್ಲದಕ್ಕೂ ಕೂಡ ಅಲ್ಲೇ ಉತ್ತರ ಸಿಗುತ್ತೆ. ಹಾಗಾಗಿ ನಾವು ಮೂಲವನ್ನು ನೋಡೋಣ. ಅಕ್ಕ, ನಿಮ್ಮೆಲ್ಲ ವಿಶ್ಲೇಷಣೆ ಕೂಡ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.